ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವನು ಮತ್ತು ಶ್ರಾವಣಿ ತುಂಬ ಅದ್ಭುತವಾಗಿ ಮೂಡಿ ಬರ್ತದೆ. ಇಲ್ಲಿ ಪ್ರಭಾಕರ್ ಅವ್ರಿಗೆ ಪ್ರಜ್ಞೆ ಬಂದುಬಿಟ್ಟಿದೆ. ಅದನ್ನು ಕೇಳಿದಂಥ ಶ್ರಾವಣಿಗೆ ತುಂಬ ಖುಷಿ ಆಗ್ತಿದೆ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಶ್ರಾವಣಿಗೆ ಎಲ್ಲ ಹೇಳ್ತಾರೆ, ನಿಮ್ಮ ಅಪ್ಪನ ಹೆಸರು ಕನ್ವರ್ಸ್ತಿದ್ದಾರೆ, ಕೋಮಾದಿಂದ ಆಚೆ ಬಂದಿದ್ದಾರೆ, ಅದಕ್ಕೆ ಬೇಗ ಬನ್ನಿ ಅದಕ್ಕೆ ಅಂತ ಇಲ್ಲಿ ಬಿಂದು ಕೂಡ ಹೇಳ್ತಾಳೆ. ಬಿಂದು ಹೇಳಿದ ಮಾತು ಕೇಳಿ ತುಂಬ ಖುಷಿಯಿಂದ ಓಡೋಡಿ ಹೋಗ್ತಿರ್ತಾಳೆ. ಇಲ್ಲಿ ಇವರು ತುಂಬ ಅಳ್ತಿರ್ತಾಳೆ, ಖುಷಿಯಲ್ಲಿ ಸಂತೋಷದಲ್ಲಿ ಕಣ್ಣೀರಾಗ್ತಿರ್ತಾಳೆ ಶ್ರಾವಣಿ. ಇದನ್ನೆಲ್ಲ ನೋಡ್ದಂಥವ್ರು ಇಲ್ಲೊಂದು ಕ್ಷಣ ಪ್ರಭಾಕರ್ ಹಂಗಿದ್ರೆ ಖಂಡಿತವಾಗ್ಲೂ ಹೊಗೆ ಹಾಕಿಸ್ಕೊಂಡಿದ್ದಾನೆ ಅಂತಾರೆ. ಆದರೆ ಯಾಕೆ ಅಳ್ತಿದ್ಯಾ ಅಂದಾಗ ನನ್ನ ನನ್ನ ದೊಡ್ಡಪ್ಪನಿಗೆ ಪ್ರಜ್ಞೆ ಬಂತಂತೆ ಅಂತ ಹೇಳ್ಬಿಡ್ತಾರೆ. ಆಗ ಒಂದು ಕ್ಷಣ ಮನೆಯವರೆಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಶಾಕ್ ಆಗಂತಲೇ ಅಯ್ಯೋ ದೇವ್ರೇ, ಅವ್ನಿಗೆ ಪ್ರಜ್ಞೆ ಬಂದರೆ ಎಲ್ಲ ಸತ್ಯ ಗೊತ್ತಾಗುತ್ತಲ್ಲ, ಏನು ಮಾಡೋದು ಅಂತ ತುಂಬ ಶಾಕ್ ಆಗಿಬಿಡ್ತಾರೆ ಇಲ್ಲಿ ಇವರಿಬ್ಬರು ಕೂಡ. ಆಮೇಲೆ ಈಗ ನಾನು ಅಪ್ಪನ ದೊಡ್ಡಪ್ಪನ ನೋಡ್ಕೊಂಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಇವ್ರದ್ದು ಇವ್ರ ಮುಖದಲ್ಲಿರೋ ಆ್ಯಕ್ಷನ್ ನೋಡಿ ಶ್ರಾವಣಿಗೂ ಕೂಡ ಅನಿಸುತ್ತೆ ಇವ್ರದ್ದು ಇವ್ರದ್ದು ಕುತಂತ್ರ ಇದೆ ಅಂತ. ಅದನ್ನೆಲ್ಲ ಲೆಕ್ಕಕ್ಕೆ ಹಾಕಿದ್ಲೆ ಶ್ರಾವಣಿ ಅವ್ರ ದೊಡ್ಡಪ್ಪನ ನೋಡೋಕ್ಕಂತ ಬರ್ತಾರೆ. ನೋಡೋಕ್ಕಂತ ಬಂದ ತಕ್ಷಣ ಇಲ್ಲಿ ಏನಾಗಿರುತ್ತೆ ಅಂದರೆ ಅಲ್ಲಿ ಆ ಕಡೆಯಿಂದನೂ ಕೂಡ ಕೆಸರು ಸಂಯುಕ್ತನೂ ಕೂಡ ಬಂದುಬಿಟ್ಟಿರ್ತಾಳೆ. ಸಂಯುಕ್ತ ಬಂದಾಗ ಇಲ್ಲಿ ಕೋಪ ಬಂದುಬಿಡುತ್ತೆ ಪ್ರಭಾಕರ್ಗೆ. ಪ್ರಭಾಕರ್ ಕೋಪದಿಂದ ಇಲ್ಲಿ ಕುತ್ತಿಗೆ ಹೆಚ್ಕಕ್ಕನೇ ಹೋಗ್ಬಿಡ್ತಾರೆ. ಇಲ್ಲಿ ಶ್ರಾವಣಿ ಎದುರುಗಡೆನೆ ಇವ್ರನ್ನ ಯಾಕೆ ಕುತ್ತಿಗೆ ಹೆಚ್ಕ್ತಾರೆ ಅನ್ನೋದನ್ನ ಹೇಳೋದಿಲ್ಲ. ಸ ಇಲ್ಲಿ ಇವಳು ಕೂಡ ಸಂಯುಕ್ತ ಕೋಪದಿಂದಲೇ ಬಂದು ನಿಂತ್ಕೊಂಡಿರ್ತಾಳೆ, ಏನು ಮಾಡ್ತಿ ಮಾಡು ಅನ್ನೋ ಹಾಗೆ. ಆದರೆ ಪ್ರಭಾಕರ್ಗೆ ಇವಳ ಮೇಲೆ ತುಂಬ ಕೋಪ ಇರುತ್ತಲ್ಲ, ಸಂಯುಕ್ತನ ಕುತ್ತಿಗೆ ಹೆಚ್ಕಕ್ಕನೇ ಹೋಗ್ಬಿಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಹಾಗೂ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.